ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಇದೀನಿ. ಸೊ ಈ ವಿಡಿಯೋ ಏನಕ್ಕೆ ಮಾಡ್ತಾ ಇರೋದು ಅಂದರೆ, ಸೊ ಇವಾಗ ಎಲ್ಲರೂ ಅವ್ರ ಲೈಫ್ ಬಗ್ಗೆ ಹೇಳಿರ್ತಾರೆ, ಸೊ ಹಾಗೆ ಹೀಗೆ ಅಂತ. ಸೊ ನನ್ನ ಲೈಫ್ ಬಗ್ಗೆ ನಾನು ಹೇಳೋಣ ಅಂತ ಅಂದ್ಕೊಂಡೆ. ಬಟ್ ನಾನು ಡೈರೆಕ್ಟಾಗಿ ನಾನು ಹೇಳ್ತಾ ಇದ್ದೀನಿ, ನನಗೆ ಯಾರೂ ಮೆಸೇಜ್ ಮಾಡಿಲ್ಲ ನಿಮ್ಮ ಲೈಫ್ ಬಗ್ಗೆ ಹೇಳಿ ಅಂತ. ಸೊ ನಾನೇ ಹೇಳಬೇಕು ಅನ್ನಿಸ್ತು ಗೈಸ್, ಹೇಳ್ತಾ ಇದ್ದೀನಿ. ಏನು ವಿಚಾರ ಅಂದರೆ, ನಾನು ಓದಿದೆಲ್ಲ ತುಮಕೂರಲ್ಲಿ, ಓಕೆನಾ? 10thವರೆಗೂ ಓದಿದೆಲ್ಲ ತುಮಕೂರಲ್ಲಿ. ನಮ್ಮೂರು ಕಾಳಿಂಗನಪಾಳ್ಯ ಅಂತ ಇದೆ, ಹೊನೊಡ್ಕೆ ಹತ್ರ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಹೊನೊಡ್ಕೆ ಅಂದರೆ. ಸೊ ಅಂದರೆ ಉಳೇನಹಳ್ಳಿ ಪಕ್ಕ, ಉಳೇನಹಳ್ಳಿನೂ ಆಲ್ಮೋಸ್ಟ್ ಗೊತ್ತಿರುತ್ತೆ, ಆಂಜನೇಯ ಫೇಮಸ್ಸು. ಸೊ ಊರ ಪಕ್ಕ ಉಳೇನಹಳ್ಳಿಲೇ ಓದಿದ್ದು ನಾನು. 6th, 7th, 8th, 9th 5 ವರ್ಷ ಉಳೇನಹಳ್ಳಿಲಿ ಓದಿದ್ದು. ಇನ್ನು 5 ವರ್ಷ ನಮ್ಮೂರಲ್ಲಿ ನಾನು ಓದಿದ್ದು. ಅಲ್ಲಿಂದ ಮುಗಿಸಿ ಓದಿ ಮುಗಿಸಿ 10th ಮುಗೀತು ನಂದು 2014ರಲ್ಲಿ. 10th ಮುಗಿದ್ಮೇಲೆ ನಾನು ಹೋಗಿದ್ದೆ ನೆಕ್ಸ್ಟ್ ಬೆಂಗಳೂರಿಗೆ. ಬೆಂಗಳೂರಿಗೆ ಅಂದರೆ ನಮ್ಮ ಅಪ್ಪ ಅಮ್ಮ ಎಲ್ಲ ಅಲ್ಲೇ ಇದ್ದರು, ಅಪ್ಪ ಅಮ್ಮ ಅಲ್ಲೇ ಇದ್ದಿದ್ದು. ಸೊ ಇಲ್ಲಿ ನನ್ನ ತಾತ ನೋಡ್ಕೊತಾ ಇದ್ರು ನಮ್ಮನ್ನು. ಸೊ ಇಲ್ಲಿಂದ ನಾನು ಅಲ್ಲಿಗೆ ಹೋಗಿ ಫಸ್ಟು ಹೋಗಿ ರಜದಲ್ಲಿ ನಾನು ಕೆಲ್ಸಕ್ಕೆ ಹೋದೆ. ಸೊ ಅವಾಗ ತುಂಬ ಕಷ್ಟ. ಆವಾಗ ಕೆಲ್ಸಕ್ಕೆ ಹೋಗಿ ನಮ್ಮ ಅಪ್ಪ ತಗೊಂಡೋಗಿ ಕೆಲ್ಸಕ್ಕೆ ಸೇರಿಸಿದ್ರು ಮೋಟ್ರ್ ಅಂಗಡಿಗೆ. ಸೊ ಅಲ್ಲೊಂದು ಕಾಲೇಜ್ ಸ್ಟಾರ್ಟ್ ಆಗೋವರೆಗೂ ಒಂದು 3 ತಿಂಗಳು ಕೆಲಸ ಮಾಡಿದೆ. 3 ತಿಂಗಳು ಕೆಲಸ ಮಾಡಿ ಆಮೇಲೆ ಮತ್ತೆ ಕಾಲೇಜ್ ಸೇರಿಕೊಂಡಿದ್ದು. ITI college ಸೇರ್ಕೊಂಡಿದ್ದೆ, ಗೊರಗುಂಟೆಪಾಳ್ಯ ಗೌರ್ಮೆಂಟ್ ಕಾಲೇಜು. ಸೊ ಅಲ್ಲಿ ಗೌರ್ಮೆಂಟ್ ಕಾಲೇಜಿಗೆ ಸೇರ್ಕೊಂಡು COE, ಹಾಂ, COE ಅನ್ನೋ ಒಂದು ಕೋರ್ಸು ಮರ್ತೋಗೈತೆ ಗೈಸ್, ಕರೆಕ್ಟಾಗಿ ಗೊತ್ತಿಲ್ಲ. COE ಅಂತ 6 ಅಂದರೆ 6 ಸಬ್ಜೆಕ್ಟ್ ಇರುತ್ತೆ. ಅಂದರೆ ಎಲ್ಲ 3-3 ತಿಂಗಳು ಮಾಡಬೇಕು. ಡ್ರಾಯಿಂಗು, ಆಮೇಲೆ ವೆಲ್ಡಿಂಗು, ಫಿಟ್ಟರು, ಇದೆಲ್ಲ ಅಂದರೆ ಎಲ್ಲ ಇರುತ್ತೆ. ಸೊ ಇದನ್ನು ನಾನು ಮಾಡ್ಕೊಳ್ಳಿಲ್ಲ. ಏನಕ್ಕೆ ಅಂದರೆ, ಸೊ ಎಲ್ಲ ಚೆನ್ನಾಗಿತ್ತು. 3 ತಿಂಗಳು ಡ್ರಾಯಿಂಗ್ ಇತ್ತು ಫಸ್ಟು ಸ್ಟಾರ್ಟಿಂಗ್ ತಿಂಗಳು ನನಗೆ, ಓಕೆನಾ? ಡ್ರಾಯಿಂಗ್ ಮಾಡಿದೆ. ಡ್ರಾಯಿಂಗ್ ಮಾಡಿ ನೆಕ್ಸ್ಟು ಡ್ರಾಯಿಂಗ್ ಮಾಡಬೇಕಾದ್ರೆ ಅಂದರೆ ಅದೇನು ಅಷ್ಟೊಂದು ನನಗೇನು ಕಷ್ಟ ಅಂತ ಏನು ಅನ್ನಿಸ್ತಿರ್ಲಿಲ್ಲ. ಮಿಸ್ ಬೈಯೋರು, ಬೈಸ್ಕೊಂಡು ಅದು ಕರೆಕ್ಟಾಗಿ ಮಾಡ್ತಾ ಇರಲಿಲ್ಲ. ಬಟ್ ಆದರೂ ಒಂಥರ ಚೆನ್ನಾಗಿತ್ತು, ಮಾಡ್ತಿದ್ದು. ಮಾಡ್ತಾ ಮಾಡ್ತಾ ಏನಾಯಿತು, ನೆಕ್ಸ್ಟ್ ಅದು ಕಂಪ್ಲೀಟ್ ಆಯಿತು. ಅದಾದಮೇಲೆ ವೆಲ್ಡಿಂಗಿಗೆ ಹೋದೆ 3 ತಿಂಗಳು. ವೆಲ್ಡಿಂಗ್ 2 ದಿವಸ ಹೋಗಿದ್ದಷ್ಟೇ. ಸ್ಟಾರ್ಟಿಂಗ್ ದಿವಸ ಹೋದಾಗ ಜಸ್ಟ್ ನಾರ್ಮಲ್ ಹೆಂಗೆ ಹೆಂಗೆ ಮಾಡೋದು, ಯಾವ ಯಾವ ಥರ ಯೂಸ್ ಮಾಡೋದು ವೆಲ್ಡಿಂಗ್ ಅದೆಲ್ಲ ತೋರಿಸ್ತಾಯಿದ್ರು. ಸರಿ, ಎಲ್ಲ ತೋರಿಸಿದ್ರು. ಎರಡನೇ ದಿವಸ ಏನು ಮಾಡ್ಬಿಟ್ಟು ನಾವು ಅತಿ ಬುದ್ಧಿವಂತರಾಗಿ ನಾವು ನಾವೇ ಮಾಡೋಕೆ ಹೋಗ್ಬಿಟ್ಟು ವೆಲ್ಡಿಂಗು. ಅವ್ರು ಸಾರ್ ಹೇಳಿದ್ರು, ಯಜಮಾನ್ರು ಅಲ್ಲ, ಯಜಮಾನ್ರು ಅಂತ ಏನು ಸರ್ ಹೇಳಿದ್ರು, ನೋಡ್ರಪ್ಪ ಏನಾದರೂ ವೆಲ್ಡಿಂಗ್ ಮಾಡಿ ಅಂತ. ನಾವು ಸಿಕ್ಕಿದ ಚಾನ್ಸು ಅಂದ್ಬಿಟ್ಟು ಫಸ್ಟ್ ಟೈಮ್ ಅಂದ್ಬಿಟ್ಟು ಹಾಕೊಂಡು ರುಬ್ಬಾಡ್ಬಿಟ್ಟು ವೆಲ್ಡಿಂಗು. ಇದಕ್ಕೆ ಮಖಕ್ಕೇನು ಹಾಕ, ಏ ಅದು ಕಾಣ್ತಿಲ್ಲ, ಹಿಂಗೆ ಹಾಕೊತಿದ್ವಲ್ಲ, ಸೊ ಅದು ಕಾಣ್ತಿರ್ಲಿಲ್ಲ, ತೆಗೆದ್ಬಿಟ್ಟು ಮಾಡ್ತಿದ್ದು ವೆಲ್ಡಿಂಗ್, ಏಯ್ ಕಾಣಲ್ಲ ಇದರಲ್ಲಿ ಅಂತ. ಬಟ್ ಆಮೇಲೆ ನಮಗೆ ಗೊತ್ತಿರಲಿಲ್ಲ, ಅದು ಹಾಕೊಂಡು ಮಾಡಿದ್ರು ಉರಿತಿತ್ತೇನೋ ಗೊತ್ತಿಲ್ಲ. ಬಟ್ ಮನೆಗೆ ಹೋದೋ ಅವಾಗೆಲ್ಲ ಚೆನ್ನಾಗಿತ್ತು, ಊಟ ಮಾಡ್ದೋ, ಮಲ್ಕೊಂಡೋ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು, ಆರಾಮಾಗಿತ್ತು. ಒಂದು 2 ಗಂಟೆ 3 ಗಂಟೆಗೆ ಕಣ್ಣು ನೋವು ಸ್ಟಾರ್ಟ್ ಆಯಿತು.
ಕಣ್ಣು ನೋವು ಸ್ಟಾರ್ಟ್ ಆದರೆ ಯಾವ ಥರ ಅಂದರೆ, ಸೊ ಕಣ್ಣು ಬಿಡೋಕ್ಕೂ ಆಯ್ತಾ ಇಲ್ಲ, ಮುಚ್ಚೋಕ್ಕೂ ಆಯ್ತಾ ಇಲ್ಲ, ಆ ಥರ ಚುಚ್ಚುತ್ತೈತೆ ಹಿಂಸೆ. ಅದೊಂಥರ ಹಿಂಸೆ, ಯಾರಿಗೂ ಹೇಳ್ಕೊಳಕ್ಕೂ ಆಗಲ್ಲ ಆ ಥರ ಹಿಂಸೆ. ಸೊ ಆಮೇಲೆ 2 ದಿವಸ ಅಷ್ಟೇ ಗುರು, ಅಂದರೆ ಒಂದು 3 ತಿಂಗಳ ಮೇಲೆ 4 ತಿಂಗಳು ಅಂದ್ಕೊಂಡ್ರೆ ಅಷ್ಟೇ ಕಾಲೇಜ್ಗೆ ಹೋಗಿದ್ದು ನಾನು. ಅದ್ರ ಮೇಲೆ ಕಾಲೇಜಿಗೆ ಬಿಟ್ಟೇ ಬಿಟ್ಟೆ ಅವತ್ತೇ ಲಾಸ್ಟು, ನನ್ನ ಕೈಲಿ ಆಗಲಿಲ್ಲ ಅದು ಮಾಡೋಕ್ಕೆ. ಅಲ್ಲಿಗೆ ಬಿಟ್ಬಿಟ್ಟೆ ನಾನು, TC ಇಸ್ಕೊಂಬಂದ್ಬಿಟ್ಟೆ ಮಾರನೇ ದಿವಸ ಹೋಗಿ, ಆಗಲ್ಲ ಅಂತ. ಆಮೇಲೆ ನೆಕ್ಸ್ಟ್ ಅಲ್ಲಿಂದ ಬಿಟ್ಟು ನಾನು ಟೈಮ್ ವೇಸ್ಟ್ ಏನು ಮಾಡಿಲ್ಲ. ಅವತ್ತಿಂದನೂ ಅಷ್ಟೇ ಕಾಲೇಜ್ಗೆ ಹೋದೆ. ಅದು ಕಾಲೇಜ್ಗೆ ಹೋಗಿದ್ದೊಂದು ಟೈಮ್ ವೇಸ್ಟು ಅಂತ ಹೇಳೋಕ್ಕಾಗಲ್ಲ, ಬಟ್ ಅಲ್ಲೂ ತುಂಬ ತಿಳ್ಕೊಂಡಿದ್ದಿದೆ, ಓಕೆನಾ. ಕಾಲೇಜಲ್ಲಿ ಕೂಡ ತುಂಬ ಜನ ಫ್ರೆಂಡ್ಸ್ ಆದರು. ಆ ಥರ ನಾನು ಒಂದು ಕಾಲೇಜ್ ಅಂತ ನಾಳೆ ದಿವಸ ಹೋದಾಗ ಈ ಕಾಲೇಜಲ್ಲಿ ನಾನು ಹೋಗಿದ್ದೆ ಅಂತ ಹೇಳೋಕ್ಕೊಂದು ಕಾಲೇಜು, ಓಕೆನಾ. ಅಲ್ಲಿಂದ ಮುಗಿಸಿ ನೆಕ್ಸ್ಟು ಇದೆಲ್ಲ ಕೆಲಸ ಬಿಟ್ಮೇಲೆ ತಿರ್ಗಾ ನಾನು ಬಂದು ಕೆಲ್ಸಕ್ಕೆ ಹೋದೆ. ಏನು ಕೆಲಸಕ್ಕೆ ಅಂದರೆ ಬ್ಲೂ ಸ್ಟಾರ್ ACಗೆ, AC ಕೆಲ್ಸಕ್ಕೆ ಹೋದೆ. ACಲಿ ಅಂದರೆ ಡಿಲ್ವರಿ, ಅಂದರೆ ಈಗ AC delivery ಕೊಡೋದು. ಸೊ ನಾನು ಹೊಸ್ದಾಗಿ ಕೆಲ್ಸಕ್ಕೆ ಹೋಗಿದ್ದೆ ಗೈಸ್, ಇದೊಂದು ಸ್ಟೋರಿ ನೀವು ಕೇಳಲೇಬೇಕು. ಹೊಸ್ದಾಗಿ ಕೆಲ್ಸಕ್ಕೆ ಹೋಗಿದ್ದೆ, ಆಫೀಸಿಂದ ಕಾಲ್ ಮಾಡಿದ್ರು, ಓಕೆನಾ. ಡ್ರೈವರ್ ಜೊತೆ ನಾನು ಹೋಗ್ತಾಯಿದ್ದೆ ಆ AC delivery ಮನೆಗಳಿಗೆ, ಆಮೇಲೆ ಅಲ್ಲಿ ಇಲ್ಲಿ ಇನ್ಸ್ಟಾಲೇಷನ್ ಎಲ್ಲ ಹೋಗ್ತಿದ್ರಲ್ಲ ಅಲ್ಲಿಗೆ. ಸೊ ಆಫೀಸಿಂದ ಫೋನ್ ಮಾಡಿ ವಿದ್ಯಾ ಮೇಡಮ್ ಅಂತ, ವಿದ್ಯಾ ಮೇಡಮ್, ಚೈತ್ರ ಮೇಡಮ್ ಯಾರೋ ಗೊತ್ತಿಲ್ಲ, ಒಟ್ಟಲ್ಲಿ ಇಬ್ಬರಲ್ಲೊಬ್ಬರು ಕಾಲ್ ಮಾಡಿದರು. ಸೊ ಕಾಲ್ ಮಾಡಿ ನನಗೆ ಅಂದರೆ ಅವ್ರ ನಂಬರ್ ನನ್ನ ಹತ್ರ ಇರಲಿಲ್ಲ, ನಾನು ಇನ್ನೂ ಹೊಸ್ದಾಗಿ ಹೋಗಿದ್ದಲ್ವ, ಡಿಲ್ವರಿ ಆಯ್ತೇನಪ್ಪ ಅಂದರು. ನಾನು ಯಾರಿಗೆ ಅಂದೆ, ನನಗೆ ಗೊತ್ತಿಲ್ಲ. ಆಮೇಲೆ ಅವ್ರು ಹೇಳಿದ್ರು AC delivery ಆಯ್ತೇನಪ್ಪ. ಹ್ಞೂ ಮೇಡಮ್ ಆಯಿತು ಅಂದೆ. ಅದೊಂಥರ ಅದು ಇವಾಗಲೂ ನಮ್ಮ ಜೊತೆ ಇರೋರೆಲ್ಲ ಈಗಲೂ ಅದು ನೆನೆಸ್ಕೊಂಡು ನಗ್ತಾರೆ, ಡಿಲ್ವರಿ ಆಯಿತು ಯಾರಿಗಪ್ಪ ಅಂದಲ್ಲ ಅಂತ. ಸೊ ಅದೊಂಥರ ಚೆನ್ನಾಗಿತ್ತು. ಸೊ ಅಲ್ಲೊಂದು ವರ್ಷ ಮಾಡಿದೆ. ಅಲ್ಲೊಂದು ವರ್ಷ ಮಾಡಿ ಆಮೇಲೆ ಹಿಂಗೆ ಡಿಲ್ವರಿ ಕೊಟ್ಕೊಂಡಿದ್ರೆ ನೆಕ್ಸ್ಟು ಡಿಲ್ವರಿ ಮ್ಯಾನ್ ಆಗ್ಬಿಡ್ತೀನಿ ಅಂದ್ಬಿಟ್ಟು ನೆಕ್ಸ್ಟು ಅಲ್ಲಿ ಕೆಲಸ ಬಿಟ್ಟು ನಮ್ಮ ಮಾವ ಚಿಂತಾಮಣಿಲಿದ್ದರು, ಚಿಂತಾಮಣಿಗೆ ಮೊಬೈಲ್ ರಿಪೇರಿ ಕಲ್ಯಾಣ ಅಂತ ಹೋದೆ. ಅಲ್ಲೊಂದು ವರ್ಷ ಕೆಲಸ ಕಲಿತೆ. ಆಮೇಲೆ ನೆಕ್ಸ್ಟ್ ಕೋಲಾರಲ್ಲಿ ನಾನೇ ಅಂಗಡಿ ಮಾಡಿದೆ, service centre, carbon service centre. ಕೋಲಾರಲ್ಲಿ ಎಲ್ಲಿ ಅಂದರೆ ರೇಷ್ಮೆ ಪಾರ್ಕ್, ರೇಷ್ಮೆ ಮಾರ್ಕೆಟ್ ಪಕ್ಕ ಕಾರಿಂಜ ಕಟ್ಟೆ ಅದು ರೋಡು, ಅಲ್ಲಿ ಮಾಡಿದ್ದೆ, ಕಾರ್ಬನ್ ಸರ್ವಿಸ್ ಸೆಂಟ್ರು ಮಾಡಿದ್ದೆ ಆವಾಗ. ಸೊ ಅಲ್ಲಿಂದ ನೆಕ್ಸ್ಟು ಸ್ವಲ್ಪ ಏನೋ ಅಡಚಣೆಗಳು, ಅಯ್ಯೋ ಸಾರಿ, ದೊಡ್ಡ ದೊಡ್ಡ ಅದೇನಂತ ಹೇಳೋಕ್ಕೆ ಬರ್ತಾಯಿಲ್ಲ ಗೈಸ್, ಅದು ಅರ್ಥ ಮಾಡ್ಕೊಳ್ಳಿ, ನಾನೇನು ಎಡಿಟ್ ಮಾಡಲ್ಲ ವಿಡಿಯೋ, ಇದು ಹಂಗೆ ಡೈರೆಕ್ಟು. ಆಮೇಲೆ ಅಲ್ಲಿ ಹತ್ತತ್ರ 1.5 ವರ್ಷವರೆಗೂ ಇದ್ದೆ. ಆಮೇಲೆ ಅಲ್ಲಿದ್ದಾಗೆ ಗಾಡಿ ತಗೊಂಡಿದ್ದು ನಾನು, ನನ್ನ ಬೈಕ್ NS 200 2018ರಲ್ಲಿ ಗಾಡಿ ತಗೊಂಡೆ. ಅಲ್ಲಿಂದ ನೆಕ್ಸ್ಟು ಅಂದರೆ ಅಲ್ಲಿ ಏನಕ್ಕಪ್ಪ ಅಲ್ಲಿ ಕೋಲಾರಿಂದ ಬಂದಿದ್ದು ಅಂದರೆ ಸ್ವಲ್ಪ ಅಂದರೆ ಹೋಟ್ಲಲ್ಲೇ ಊಟ ಮಾಡಬೇಕಾಗಿತ್ತು, ಸೊ ಅಡ್ಜಸ್ಟ್ ಆಗಿರಲಿಲ್ಲ. ಮತ್ತು ಆಮೇಲೆ ವ್ಯಾಪಾರ ಸ್ವಲ್ಪ ಡಲ್ ಆಗಿಬಿಟ್ಟಿತ್ತು ಬರ್ತಾ ಬರ್ತಾ. ಸೊ ಹಾಗಾಗಿ ಅಲ್ಲಿಂದ ಬಂದೆ. ಬಂದು ನೆಕ್ಸ್ಟು ನಾನು ಬೆಂಗಳೂರಲ್ಲಿ ಮಾಡಿದ ಕೆಲಸ ಏನಂದರೆ ಡ್ರೈವಿಂಗ್ ಹೋದೆ ಗೈಸ್. ಡ್ರೈವಿಂಗ್ ಮುಗಿಸಿ ಅಂದರೆ ಅವಾಗ ನಮ್ಮ ಹತ್ರ ಇಲ್ಲಿ ಅಂಗಡಿ ಮಾಡೋಣ ಅಂದ್ರೂ ಸೊ ಅಷ್ಟೊಂದು ರಿಚ್ ನಾರ್ಮಲ್ಲ. ಏನು ಮಾಡೋಕ್ಕೂ ಅವಾಗ ದುಡ್ಡು ಬೇಕಲ್ಲ ಗುರು, ದುಡ್ಡು ಇರಲಿಲ್ಲ. ಸೊ ಅವಾಗ ಒಂದು ಸ್ವಲ್ಪ ಹಿಂಸೆ ಆಗ್ಬಿಟ್ಟಿತ್ತು. ಆಮೇಲೆ ಅಲ್ಲೊಂದು 3 ವರ್ಷ ಡ್ರೈವಿಂಗ್ ಕೆಲಸ ಮಾಡಿದೆ. 12-16 ಸಾವಿರ ಕೊಡ್ತಿದ್ರು. 3 ವರ್ಷ ಡ್ರೈವಿಂಗ್ ಕೆಲಸ ಮಾಡಿ ನೆಕ್ಸ್ಟ್ ಊರಿಗೆ ಅಂತ ಬಂದೆ. ಅಲ್ಲಿ ಬಿಟ್ಟೆ, ಊರಿಗೆ ಮನೆ ಕಟ್ಸ್ಬೇಕು ಅಂತ ಬಂದು ಮನೆ ಕಟ್ಸಿ 2 ವರ್ಷ ಆಯ್ತು ಮನೆ ಕಟ್ಸಿ. ಮನೆ ಕಟ್ಸಿ ಆದಮೇಲೆ ಗೃಹಪ್ರವೇಶ ಎಲ್ಲ ಆಗಿ ಒಂದು 2 ತಿಂಗಳು ಖಾಲಿ ಇದ್ದೆ. 2 ತಿಂಗಳು ಖಾಲಿ ಇದ್ಮೇಲೆ ನೆಕ್ಸ್ಟು ಒಂದು ಚಿಕ್ಕದಾಗಿ ಒಂದು ಅಂಗಡಿ ಮಾಡ್ದೆ. ಇದೆಲ್ಲ ಮಾಡೋಕೆ ನಮ್ಮ ಶಿಷ್ಯ ಕಾರಣ, ನಮ್ಮ ಸಂತೋಷ್ ಅಂತ ನಮ್ಮ ಮಾಮ. ಅವನದು ಒಂದು ಕೈ ಇದಕ್ಕೆ ಸಪೋರ್ಟು. ಅವನು ಅವತ್ತು ಅಡ್ವಾನ್ಸ್ ಕೊಟ್ಟಿಲ್ಲ ಅಂದರೆ ಈ ಅಂಗಡಿ ಆಯ್ತಿರ್ಲಿಲ್ಲ ಗೈಸ್ ಇವತ್ತು. ಅವನು ನಾವು ನೆನ್ಸ್ಕೊಬೇಕು ಯಾವತ್ತೂ. ಶಿಷ್ಯ, ಈ ವಿಡಿಯೋ ನೋಡ್ತಾ ಇದ್ರೆ ನಾನು ನಿಂಗೆ ರಿಯಲಾಗಿ ಹೇಳಿಲ್ಲ, ಒಂದೊಂದು ಸತಿ ನೆನ್ಸ್ಕೊತೀನಿ. ಖುಷಿ ಆಗುತ್ತೆ ಶಿಷ್ಯ, ನಿನ್ನಂಥ ಗೆಳೆಯ ನನ್ನ ಜೊತೆ ಇರೋದಕ್ಕೆ. ಆಮೇಲೆ ಅಂಗಡಿ ಮಾಡಿದೆ, ಈಗ ನಡೀತಾ ಇದೆ. ಬಟ್ ಏನಂದರೆ ಎಲ್ಲ ಚೆನ್ನಾಗಿದೆ. ಇರಿ ಗೈಸ್, ಒಂದೇ ಒಂದು ನಿಮಿಷ, ತಲೆ ಕಡಿತೈತೆ. ಎಲ್ಲ ಚೆನ್ನಾಗೈತೆ, ಬಟ್ ಒಂದೇನಂದರೆ ಚೆನ್ನಾಗಿರೋ ಟೈಮಲ್ಲಿ ಏನೇನು ಆಗಬಾರ್ದಿತ್ತು ಅದೆಲ್ಲ ಆಗೋಯ್ತು. ಸೊ ಅದೊಂದು ಯಾವತ್ತೂ ಯಾವತ್ತೂ ಮರೆಯೋಕ್ಕಾಗಲ್ಲ ಅದೆಲ್ಲ, ಅದು ಹೇಳೋಕ್ಕೂ ಆಗಲ್ಲ ಇವಾಗ. ಈಗ ಒಂದೇ ಒಂದು ನಿಮಿಷ. ಇದು ನೋಡಿ, ನನ್ನ ಅಂಗಡಿ ನೋಡ್ಕೊಳ್ಳಿ, ಚಿಕ್ಕದು. ಈ ಅಂಗಡಿ ಬಂದು ಜಯನಗರ್. ಹಿಂಗೆ ಹೋದರೆ ಶೆಟ್ಟಿಹಳ್ಳಿಗೆ ಹೋಯ್ತೀವಿ, ಹಿಂಗೆ ಹೋದರೆ ತುಮಕೂರ್ಗೆ ಹೋಯ್ತೀವಿ. ಸೊ ಗೈಸ್, ನೀವೇನಾದರೂ ಮೊಬೈಲ್ ರಿಪೇರಿ ಇದ್ದರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ. ಜಯನಗರಲ್ಲಿ ನಂದು ಇನ್ಸ್ಟಾ ಪೇಜ್ ಇದೆ ಗೈಸ್. ಹಂಗೆ ರೀ, ಒಂದೇ ನಿಮಿಷ. ನಂದು ಇನ್ಸ್ಟಾ ಪೇಜ್ ಇದೆ, ಅಲ್ಲೂ ಫಾಲೋ ಮಾಡಿ. ಇಲ್ಲಿ ಯಾರ್ಯಾರು ನೋಡ್ತಾ ಇಲ್ಲ ದಯವಿಟ್ಟು. ಸೊ ಇದು ನಮ್ಮ ಅಂಗಡಿ, ಬರೀ ರಿಪೇರಿ ಮತ್ತು ಪೌಚು, ಗ್ಲಾಸು, ಏನು ಬೇಕು ಗುರು, ಬಡ್ಸು, ಆ ಥರ ಎಲ್ಲ ಸಿಗುತ್ತೆ. ಬಟ್ ಇನ್ನೊಂದು, ಚೆನ್ನಾಗಿರೋ ಟೈಮಲ್ಲಿ ಏನಾಯಿತು ಅಂದರೆ ಅದು ಹೇಳೋಕ್ಕಾಗಲ್ಲ, ಒಂಥರ ಬೇಜಾರಾಗುತ್ತೆ. ಚೆನ್ನಾಗಿರೋ ಟೈಮಲ್ಲಿ ಆಗಬಾರ್ದೆಲ್ಲ ಆಗೋಯ್ತು. ಬಟ್ ಇನ್ನು ಮುಂದೆ ಆದರೂ ಒಂಥರ ಸತಿ ನೆನೆಸ್ಕೊಂಡ್ರೆ ಎಲ್ಲ ಹಿಂಸೆ ಅನಿಸುತ್ತೆ ಗೈಸ್. ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ನೆಕ್ಸ್ಟ್ ಯಾವಾಗಾದರೂ. ಮಾಡಬೇಕು ಅನ್ಸಿದ್ರೆ ಅನಿಸುತ್ತೆ, ಬಟ್ ಮಾಡೋಕ್ಕಾಗಲ್ಲ, ಹಿಂಸೆ ಆಗುತ್ತೆ. ಹಿಂಸೆ ಅಂದರೆ ಮಾತಾಡೋಕ್ಕಾಗಲ್ಲ. ಅದೆಲ್ಲ ನೆನೆಸ್ಕೊಂಡಾಗ, ಏನೇನಾಯಿತು ಅಂತ ನೆನೆಸ್ಕೊಂಡಾಗ ಮಾತು ಬರೋಲ್ಲ, ತುಂಬ ಕಷ್ಟ ಆಗುತ್ತೆ.
ಬಟ್ ಈ ವಿಡಿಯೋ ಸಾಕು ಇಲ್ಲಿಗೆ. ಇದು ಪಾರ್ಟ್ 1 ಅಂದ್ಕೊಳ್ಳಿ, ಸೆಕೆಂಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾವತ್ತೇ ಆಗಲಿ ಯಾರನ್ನೂ ಯಾರನ್ನೂ ದ್ವೇಷಿಸಬೇಡಿ, ಇರೋವರೆಗೂ ಚೆನ್ನಾಗಿರಿ ಅಂತ ಹೇಳ್ತಾ, ಖುಷಿಯಾಗಿರ್ಬೇಕು ಯಾವತ್ತಿದ್ರೂ. ಲೈಫಲ್ಲಿ ಏನಿದೆ, ಹೊತ್ಕೊಂಡೋಗೋದೇನಿಲ್ಲ ಅಲ್ವಾ? ಇರೋವರೆಗೂ ಚೆನ್ನಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಕಳಿಸಿ. ಮೊಬೈಲ್ ರಿಪೇರಿ ಮಾಡಬೇಕಂದ್ರೆ ಡಿಸ್ಪ್ಲೇ ಹೊಡೆದೋಗಿದ್ರೆ ಕಳ್ಸ್ರಯ್ಯ, ಹಾಕ್ಕೊಡ್ತೀನಿ ಅಂತ ಹೇಳ್ತಾ, ನಾನು ಯಾರ್ಯಾರು ಇನ್ಸ್ಟಾ ಪೇಜಲ್ಲಿ ಫಾಲೋ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡ್ರಪ್ಪ. NS Kannadiga ಅಂತಲೇ ಎಲ್ಲನೂ ಇನ್ಸ್ಟಾದಲ್ಲಿ. ದಯವಿಟ್ಟು ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.